Hello guys, R C B ತಂಡಕ್ಕೆ ದೊಡ್ಡ ಟೆನ್ಷನ್ ಶುರು. ಅಂದರೆ ನಮ್ಮ ಆರ್ ಸಿ ಬಿ ತಂಡ ಈಗ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದು ಬರ್ತಾ ಇರ್ಬೋದು. ಬಟ್ ನೆಕ್ಸ್ಟ್ ಆಡ್ತಿರೋದು ನಾವು ಕೆ ಕೆ ಆರ್ ವಿರುದ್ಧ. ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಇದೇ ಪಂದ್ಯ ನಡೀತಾ ಇದೆ. ಬಟ್ ಆರ್ ಸಿ ಬಿ ತಂಡಕ್ಕೆ ಇದಕ್ಕೂ ಮುನ್ನ ದೊಡ್ಡ ಟೆನ್ಷನ್ ಒಂದು ಶುರುವಾಗಿದೆ. ಏನಪ್ಪ ಟೆನ್ಷನ್ ಅಂದರೆ ನೋಡ್ಬೋದು, ಇತ್ತೀಚೆಗೆ ನಡೆದ ಪಂಜಾಬ್ ಕಿಂಗ್ಸ್ ವಿರುದ್ಧ ಆರ್ ಸಿ ಬಿ ತಂಡ ವಿರಾಟ್ ಕೊಹ್ಲಿ ಆಗಿರು, ಇನ್ನು ಫಾಫ್ ಡುಪ್ಲೆಸಿಸ್ ಆಡಿದರು. ಬಟ್ ಇಲ್ಲಿ ಏನಪ್ಪ ಅಂದರೆ Maxwell ಮತ್ತು ಕ್ಯಾಮರನ್ green ಅವರ ಫಾರ್ಮ್ ಬಗ್ಗೆ ಆರ್ ಸಿ ಬಿಗೆ ದೊಡ್ಡ ಟೆನ್ಷನ್ ಆಗಿದೆ. ಅಂದರೆ ಕ್ಯಾಮರನ್ green ಕೂಡ ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಡ್ತಲ್ಲ, ಬಟ್ ಬಾಲಿಂಗ್ನಲ್ಲಿ ಸ್ವಲ್ಪ ಮಿಂಚ್ತಾ ಇದ್ದಾರೆ. ಇನ್ನು ಗ್ಲೇನ್ Maxwell ಏನಪ್ಪ ಅಂದರೆ ಬಾಲಿಂಗ್ನಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಟ್ಟರು, ಬಟ್ ಬ್ಯಾಟಿಂಗ್ನಲ್ಲಿ ಹೇಳಿಕೊಳ್ಳುವಂಥ ಪ್ರದರ್ಶನ ಬರ್ತಲ್ಲ. ಬಟ್ ಇವರಿಬ್ಬರು ಏನಪ್ಪ ಅಂದರೆ ಫಾರ್ಮ್ ಬಂದರೆ ಆರ್ ಸಿ ಬಿ ಈಗ ಮತ್ತಷ್ಟು ಬ್ಯಾಟಿಂಗ್ನಲ್ಲಿ ಬಲಿಷ್ಠ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಇವರು ಕೆ ಕೆ ಆರ್ ವಿರುದ್ಧ ಏನಪ್ಪ ಅಂದರೆ ಬಲಿಷ್ಠ ಬ್ಯಾಟಿಂಗ್ ಲೈನಪ್ ಹೊಂದಿದೆ. ಹೀಗಾಗಿ ಇವರು ಫಾರ್ಮ್ಗೆ ಬರಬೇಕನ್ನೋದು ಆರ್ ಸಿ ಬಿ ಅಭಿಮಾನಿಗಳ ಒಂದು ಆಸೆ ಅಂತ ಹೇಳ್ಬೋದು. ಈ ಇಬ್ಬರು ಆಟಗಾರರು ಫಾರ್ಮ್ ಬಂದರೆ ಎದುರಾಳಿ ತಂಡ ಉಡಿಸ್ ಅಂತ ಹೇಳ್ಬೋದು. ಇನ್ನು ಕೆ ಕೆ ಆರ್ ವಿರುದ್ಧ ನಾವು ನಾಳೆ ಮತ್ತೊಂದು ಪಂದ್ಯ ಆಡ್ತೀವಿ. ಈ ಒಂದು ಪಂದ್ಯಕ್ಕೆ ಮುನ್ನ ಆರ್ ಸಿ ಬಿ ತಂಡ ಈಗ ಭರ್ಜರಿ ಪ್ರಾಕ್ಟೀಸ್ ಕೂಡ ಮಾಡ್ತದೆ. ಇನ್ನು Maxwell ಆಗಲಿ, ಕ್ಯಾಮರನ್ green, ರಜತ್ ಪಾಟಿದಾರಂಥ ಸ್ಟಾರ್ ಆಟಗಾರರು ಫಾರ್ಮ್ಗೆ ಬಂದರೆ ಕೆ ಕೆ ಆರ್ ತಂಡ ನುಚ್ಚು ನೂರು ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.